ಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಸುಕ್ಷೇತ್ರ ಗೋವಿನಕೋವಿಯ ಈ ಹಾಲಸ್ವಾಮಿಯ ಪವಿತ್ರ ಪರಿಸರದಲ್ಲಿ ನೂತನ ಪಟ್ಟಾಧಿಕಾರ ಸಮಾರಂಭದ ಈ ಮಂಗಲ ಧರ್ಮ ವೇದಿಕೆಯ ಮೇಲೆ ಎಲ್ಲ ಕಾರ್ಯಕ್ರಮಗಳ ಮಾರ್ಗದರ್ಶಕರು ಹಾಗೂ ಸರ್ವಾಧ್ಯಕ್ಷರು ಆಗಿರುವ ಹೊನ್ನಾಳಿ ಹಿರೇಕಲ್ಮಠದ ಒಡೆಯರ್ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿಯವರೇ, ಈ ನಾಡಿನ ಎಲ್ಲ ಹಾಲಸ್ವಾಮಿಗಳ ಮಠಗಳಿಗೆ ಮೂಲ ಕೇಂದ್ರವಾಗಿರುವ ರಾಂಪುರ್ ಹಾಲಸ್ವಾಮಿ ಮಠದ ಸದ್ಯದ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಶಿವಕುಮಾರ್ ಹಾಲಸ್ವಾಮೀಜಿಯವರೇ, ಶ್ರೀ ಅಣ್ಣಪ್ಪ ಸ್ವಾಮೀಜಿಯವರೇ, ಶ್ರೀ ಮಂಜುನಾಥ್ ಸ್ವಾಮೀಜಿಯವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ರವರೇ, ಶ್ರೀ ಅನೀತ್ ಸಿದ್ದೇಶ್ವರ್ ಅವರೇ, ಹಾಲಸ್ವಾಮಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ ಪ್ರತಿನಿಧಿಗಳವರೇ, ವಿವಿಧ ಸೇವೆಗಳನ್ನು ಮಾಡಿ ಗುರುರಕ್ಷ ಆಶೀರ್ವಾದವನ್ನು ಪಡೆದುಕೊಂಡಿರುವ ಎಲ್ಲ ಸೇವಾ ಸದ್ಭಕ್ತರೇ, ಇಂದು ವಿಧಿವತ್ತಾಗಿ ಈ ಮಠದ ಪಟ್ಟಾಧಿಕಾರ ಸಂಸ್ಕಾರವನ್ನು ಪಡೆದುಕೊಂಡಿರುವ ಶಟಸ್ಥಲ ಬ್ರಹ್ಮ ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರೇ, ಹಾಲಸ್ವಾಮಿಯ ಮಠದ ಎಲ್ಲ ವಂಶಸ್ಥರೇ, ಸೇರಿರುವ ಸದ್ಭಕ್ತರೇ ಹಾಗೂ ತಾಯಂದಿರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಅತ್ಯಂತ ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದ್ದಾರೆ.
ಹ್ಞೂ
ಪಾರ್ವತಿಗೆ ಒಂದು ಸಂದರ್ಭದೊಳಗ
ಗೊತ್ತಿಲ್ಲ ಇನ್ನು.
ಸ್ವತಃ ಶಿವನೇ ಒಂದು ಮಾತನ್ನು ಹೇಳ್ತಾನೆ,
ಹಾಂ, ಏನು?
ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತಲೂ ದೊಡ್ಡವರು ಯಾರು ಅನ್ನುವಂಥ ಮಾತನ್ನ ಪಾರ್ವತಿ ಶಿವನಿಗೆ ಕೇಳ್ತಾಳೆ.
ಹಾಂ, ಹಾಂ, ಕೊಡ್ತೇನೆ. ಹ್ಞೂ, ಸರಿ.
ಅವಾಗ ಶಿವ ಹೇಳ್ತಾನೆ, ನಗುರೋರಧಿಕಂ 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 ಶಿವಶಾಸನತಃ ಶಿವಶಾಸನತಃ ಶಿವಶಾಸನತಃ. ಒಂದು ಮಾತನ್ನ ಪರಮಾತ್ಮ ಮೂರು ಸಲ ಹೇಳ್ತಾನೆ. ಗುರುವಿಗಿಂತಲೂ ದೊಡ್ಡವರಿಲ್ಲ, ಗುರುವಿಗಿಂತಲೂ ದೊಡ್ಡವರು ಯಾರು ಅಲ್ಲ ಅನ್ನುವಂಥ ಮಾತನ್ನು. ಒಂದು ರೀತಿಯೊಳಗ ದೇವರೇ ಗುರುವಾಗಿ ಅವತಾರವನ್ನ ತಾಳಿ ಬಂದಿದ್ರು ಕೂಡ ದೇವರ ಅವತಾರದ ಪ್ರಯೋಜನಕ್ಕಿಂತಲೂ ಗುರುವಿನ ಅವತಾರದ ಪ್ರಯೋಜನ ಬಹಳ ದೊಡ್ಡದಿರ್ತದೆ. ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಭಗವಂತನು ಮೇಲಿಂದ ಮೇಲೆ ಅವತಾರ ತಾಳುವಂತ ಪ್ರಯೋಜನ ಏನು, ಎದಕ್ಕೆ ಬರ್ತಾನೆ ಅಂತ ಕೇಳಿದ್ರೆ, ಪರಿತ್ರಾಣಾಯ ಸಾಧೂನಾಂ, ಸಜ್ಜನರನ್ನ ಸದ್ಧರ್ಮವನ್ನ ರಕ್ಷಿಸುವುದಕ್ಕಾಗಿ, ವಿನಾಶಾಯ ಚ ದುಷ್ಕೃತ, ದುಷ್ಟರನ್ನ ದುರ್ಜನರನ್ನ ಸಂಹಾರ ಮಾಡುವುದಕ್ಕಾಗಿ ನಾನು ಪ್ರತಿಯೊಂದು ಯುಗದಲ್ಲಿ ಅವತಾರವನ್ನು ತಾಳ್ತೇನೆ ಅನ್ನುವಂಥ ಮಾತನ್ನ ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಸಂಹಾರ ಮಾಡಬೇಕಾದ್ರೆ ಏನ್ ಬೇಕು ಅಂದ್ರೆ ಶಸ್ತ್ರಾಸ್ತ್ರಗಳು ಬೇಕು.
ಅಂತೆ ನಮ್ಮ ಹಿಂದೂ ಸಂಸ್ಕೃತಿಯೊಳಗ ನಾವು ಎಷ್ಟು ದೇವಿ ದೇವತೆಗಳನ್ನು ಒಪ್ಪಿಕೊಂಡಿವಿ, ಎಲ್ಲಾ ದೇವರುಗಳ ಕೈಯಲ್ಲಿ ಒಂದಿಲ್ಲ ಒಂದು ಶಸ್ತ್ರಾಸ್ತ್ರಗಳನ್ನು ನಾವೆಲ್ಲ ನೋಡ್ತೀವಿ. ದೇವಾದಿದೇವ ಮಹಾದೇವನ ಕೈಯಲ್ಲಿ ತ್ರಿಶೂಲ ಇದೆ. ಜಗತ್ ರಕ್ಷಕನಾಗಿರ್ತಕ್ಕಂಥ ವಿಷ್ಣುವಿನ ಹಸ್ತದಲ್ಲಿ ಚಕ್ರ ಇದೆ. ರಾಮನ ಕೈಯಲ್ಲಿ ಧನುರ್ಬಾಣ ಇದೆ. ದೇವಿಯ ಅನೇಕ ಹಸ್ತಗಳಲ್ಲಿ ವಿವಿಧ ಶಸ್ತ್ರಾಸ್ತ್ರಗಳನ್ನು ನಾವು ನೋಡ್ತಾ ಇದ್ದೇವೆ. ಹೀಗೆ ಶಸ್ತ್ರಾಸ್ತ್ರಗಳನ್ನು ಹಿಡಿದೇ ಇರತಕ್ಕಂಥ ಒಂದು ದೇವ ವಿಗ್ರಹ ನಿಮಗೆ ಕಾಣ್ಲಿಕ್ಕೆ ಸಾಧ್ಯವಾಗೋದಿಲ್ಲ.
ನಿಧಾನ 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 ಇಲ್ಲ ಸಹ ಹೋಗ್ತೇನೆ ನಾನು ಫೋಟೋಗ್ರಾಫರ್.
ಯಾಕಂದ್ರೆ ಸಂಹಾರ ಮಾಡ್ಬೇಕಂದಾಗ ಶಸ್ತ್ರಗಳು ಬೇಕು. ಹಾಗಾದ್ರೆ ಶಸ್ತ್ರಧಾರಿಯಾಗಿ ಬರುವಂತ ದೇವರು ಗುರುವಾಗಿ ಯಾಕೆ ಬಂದ ಅಂತಕ್ಕಂಥ ಪ್ರಶ್ನೆ ಬಂದಾಗ ಹೇಳ್ತಾರ ಅವರು, ಶಸ್ತ್ರದಿಂದ ನಾವು ಏನ್ ಮಾಡ್ಬೋದು ಅಂದ್ರೆ ಆ ವ್ಯಕ್ತಿಯನ್ನ ಸಂಹಾರ ಮಾಡ್ಬೋದು ಅಷ್ಟೇ. ಸಂಹಾರ ಮಾಡಿದ್ರೆ ಅವನು ಸಾಯಿ ಹೊಡೆದ್ರೆ ಅವನ ಜೀವನ ಮುಗೀತು ಅಂತ ಅರ್ಥ ಅಲ್ಲ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ಜಂತುರ್ ಮರಣ ಜನ್ಮಭ್ಯಾಂ ಪರಿಕ್ರಮತಿ ಚಕ್ರವತ್. ಸತ್ತಿರುವಂತ ವ್ಯಕ್ತಿ ಮತ್ತೆ ಹುಟ್ಟಿ ಬರ್ತಾನೆ, ಹುಟ್ಟಿರುವಂತ ವ್ಯಕ್ತಿ ಮತ್ತೆ ಸಾಯ್ತಾನೆ. ಹೀಗೆ ಜನನ ಮರಣ ಅನ್ನುವಂಥವುಗಳು ಒಂದರ ಮೇಲೊಂದು ಯಾವಾಗಲೂ ತೆರಿಕೊಂತ ಇರ್ತವೆ. ಇವತ್ತ ದುಷ್ಟರನ್ನು ನಾವು ಸಂಹಾರ ಮಾಡಿದ್ರೆ ಕಾಲಾಂತರದಲ್ಲಿ ಮತ್ತೆ ಅದೇ ದುರ್ಬುದ್ಧಿ ಇಟ್ಟುಕೊಂಡು ಮತ್ತೆ ಹುಟ್ಟಿ ಬರ್ತಾರೆ, ಮತ್ತೆ ದುಷ್ಟ ಕಾರ್ಯಗಳನ್ನೇ ಮಾಡ್ತಾರೆ. ಅದಕ್ಕೆ ದೇವರು ವಿಚಾರ ಮಾಡಿದಂತ ನಾ ಎಷ್ಟು ಸರ ಶಸ್ತ್ರ ತಗೊಂಡು ಬಂದು ದುಷ್ಟರನ್ನ ಸಂಹಾರ ಮಾಡಿದ್ರು ಕೂಡ ಆ ಸತ್ತಿರುವಂತ ದುಷ್ಟರು ಸಾಯೋ ಕಾಲಕ್ಕ ದುರ್ಬುದ್ಧಿ ಇಟ್ಟುಕೊಂಡೇ ಸಾಯ್ತಾ ಇರೋದ್ರಿಂದ ಮತ್ತೆ ಹುಟ್ಟಿದ ಕೂಡಲೇ ದುಷ್ಟ ಕಾರ್ಯ ಮಾಡ್ತಾರೆ. ಅದಕ್ಕೆ ಶಸ್ತ್ರದಿಂದ ದುಷ್ಟರನ್ನ ಸಂಪೂರ್ಣ ನಿರ್ಮೂಲನೆ ಮಾಡ್ಲಿಕ್ಕಾಗೋದಿಲ್ಲ ಅಂತ ತಿಳ್ಕೊಂಡು ತನ್ನ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಬಿಟ್ಟು ಸಾಕ್ಷಾತ್ ಭರ್ಗೋ ನರಾಕೃತಿ, ಆ ಭಗವಂತನು ಜ್ಞಾನದ ಮೂರ್ತಿಯಾಗಿ ಗುರುವಾಗಿ ಭೂಲೋಕದಲ್ಲಿ ಅವತಾರವನ್ನು ತಾಳ್ತಾನೆ. ಆ ಗುರುವಿನ ಕೈಯಲ್ಲಿ ಯಾವ ಶಸ್ತ್ರನೂ ಇರೋದಿಲ್ಲ.
ಹಾಗಾದರೆ ಗುರುವಿನ ಕೈಯಲ್ಲಿ ಇರುವಂತಹದ್ದೇನು ಅಂದ್ರೆ ಶಾಸ್ತ್ರ, ಧರ್ಮ ಗ್ರಂಥ ಇರ್ತದೆ. ಶಸ್ತ್ರದಿಂದ ಆಗದ ಕಾರ್ಯವನ್ನ ಶಾಸ್ತ್ರ ಮಾಡ್ಲಿಕ್ಕೆ ಸಾಧ್ಯವಾಗತ್ತೆ. ಒಂದು ಸಮಯಕ್ಕೆ ಒಂದು ಶಸ್ತ್ರವನ್ನ ಪ್ರಯೋಗ ಮಾಡಿ ಒಬ್ಬ ದುಷ್ಟನನ್ನು ಸಂಹಾರ ಮಾಡಬಹುದು. ಆದ್ರೆ ಒಬ್ಬ ಶ್ರೇಷ್ಠನಾದ ಸದ್ಗುರು ಅನೇಕ ಜನರನ್ನು ತನ್ನ ಮುಂದೆ ಕೂಡಿಸಿಕೊಂಡು ಸತ್ಶಾಸ್ತ್ರವನ್ನು ಉಪದೇಶ ಮಾಡ್ತಾ ಹೋದ ಅಂದ್ರೆ ಎಂತಹ ದುರ್ಬುದ್ಧಿಯುಳ್ಳಂತ ಮನುಷ್ಯನ ಬುದ್ಧಿ ಕೂಡ ಕ್ರಮೇಣ ಸುಧಾರಣೆಯಾಗಿ ದುಷ್ಟ ಹೋಗಿ ಸಜ್ಜನಾಗ್ತಾನೆ. ಅದಕ್ಕೆ ದುಷ್ಟರನ್ನ ಸಂಹಾರ ಮಾಡುವಂತ ದೇವರಿಗಿಂತಲೂ ದುಷ್ಟರ ದುರ್ಬುದ್ಧಿಯನ್ನು ಕೆಡಿಸಿ ಸಜ್ಜನನ್ನಾಗಿ ಮಾಡತಕ್ಕಂಥ ಸದ್ಗುರು ದೇವರಿಗಿಂತಲೂ ದೊಡ್ಡವರು ಅನ್ನುವಂಥ ಮಾತನ್ನ ಶಾಸ್ತ್ರ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಅಂತ ಅನೇಕ ಉದಾಹರಣೆಗಳನ್ನು ನೀವೆಲ್ಲ ನೋಡಬಹುದು. ಅಂಗುಲಿ ಮಾಲ ಅನ್ನುವಂಥ ಒಬ್ಬ ನರಹಂತಕನನ್ನ ಬುದ್ಧ ಭಗವಂತ ತನ್ನ ಉಪದೇಶದ ಮೂಲಕವಾಗಿ ಅವನನ್ನು ದೊಡ್ಡ ಅಹಿಂಸಾವಾದಿಯನ್ನಾಗಿ ಮಾಡ್ತಾನೆ. ವಾಲ್ಯ ಕೋಳಿ ಅನ್ನುವಂಥ ಒಬ್ಬ ಸಾಮಾನ್ಯ ಮನುಷ್ಯನನ್ನ ನಾರದ ಮಹರ್ಷಿ ಉಪದೇಶ ಮಾಡಿ ಅವರಿಗೆ ಮಹರ್ಷಿ ವಾಲ್ಮೀಕಿಯನ್ನಾಗಿ ಮಾಡ್ತಾನೆ. ಹೀಗೆ ಸದ್ಗುರುವಿನ ಸಾನ್ನಿಧ್ಯದಲ್ಲಿ ಬಂದಾಗ ಎಂತಹ ದುಷ್ಟ ದುರಾಚಾರಿ ಇದ್ರೂ ಕೂಡ ಅವ ಸದ್ಬುದ್ಧಿಯನ್ನು ಪಡ್ಕೊಂಡು ಶ್ರೇಷ್ಠ ವ್ಯಕ್ತಿ ಆಗ್ತಾನೆ. ಅದಕ್ಕೆ ಭಗವಂತ ಹೇಳ್ತಾನೆ, ನ ಗುರೋರಧಿಕಂ ನ ಗುರೋರಧಿಕಂ, ಗುರುವಿಗಿಂತಲೂ ದೊಡ್ಡವರು ಯಾರು ಇಲ್ಲ ಅಂತ ತಿಳ್ಕೊಳ್ಳು. ಅಂತೆ ನಮ್ಮ ಭಾರತೀಯ ಪರಂಪರೆಯೊಳಗ ಈ ಗುರು ಪರಂಪರ ಅನ್ನುವಂಥದ್ದು ಶಿವನಿಂದಲೇ ಪ್ರಾರಂಭವಾಯಿತು. ಸದಾಶಿವ ಸಮಾರಬ್ಧಾಂ ಪಂಚಾಚಾರ್ಯ ಸುಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ಒಂದೇ ಗುರು ಪರಂಪರಾ. ಈ ಗುರು ಪರಂಪರ ಎಲ್ಲಿಂದ ಪ್ರಾರಂಭವಾಯಿತಂದ್ರೆ ಶಿವನೇ ಆದಿ ಗುರು. ಈ ಮಾತನ್ನ ಮಹರ್ಷಿ ಪತಂಜಲಿಗಳು ಯೋಗ ಸೂತ್ರದ ಹೇಳ್ತಾರ, ಸಹ ಪೂರ್ವೇಶಾಮಪಿ ಗುರುಹು ಕಾಲೇ ನಾನವಚ್ಛೇದ. ನಮ್ಮ ದೇಶದ ಎಲ್ಲ ಗುರು ಪರಂಪರೆಗೆ ಮೂಲ ಗುರು, ಆದಿ ಗುರು ಯಾರಪ್ಪ ಅಂದ್ರೆ ಶಿವ.
ಆ ಶಿವನಿಂದ ಬಂದಂಥವರು ಪಂಚಾಚಾರ್ಯರು, ಅವರ ಹತ್ರ ಬಂದಿರತಕ್ಕಂಥವ್ರು ನಮ್ಮ ಶಾಖಾ ಮಠದ ಶಿವಾಚಾರ್ಯರು. ಹೀಗೆ ಶಿವನಿಂದ ಪ್ರಾರಂಭವಾಗಿರುವಂತಹ ಈ ಗುರು ಪರಂಪರೆ ಪಂಚ ಮಧ್ಯದಲ್ಲಿ ಅನೇಕ ಶಾಖಾ ಮಠಗಳನ್ನು ಸಂಸ್ಥಾಪನೆ ಮಾಡಿ ಆ ಗುರು ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಇವತ್ತ ಹೊನ್ನಾಳಿ ಹಿರೇ ಕಲ್ಮಠ ಅದು ಶ್ರೀಶೈಲ ಪೀಠದ ಶಾಖಾ ಮಠವಾಗಿ ತನ್ನ ಕಾರ್ಯವನ್ನು ಮಾಡಿಕೊಂಡು ಬರ್ತಾ ಇದೆ. ರಾಂಪುರದ ಹಾಲಸ್ವಾಮಿ ಮಠ ಕಾಶಿ ಪೀಠದ ಶಾಖಾ ಮಠವಾಗಿ ತನ್ನ ಕಾರ್ಯವನ್ನು ಮಾಡ್ಕೊಂಡು ಬರ್ತದೆ. ಹೀಗ ನಾಡಿನ ಅನೇಕ ಮಠಗಳು ಬೇರೆ ಬೇರೆ ಪೀಠಗಳ ಶಾಖಾ ಮಠಗಳಾಗಿದ್ರೂ ಕೂಡ ತಿಳಿಸುವಂತ ಧರ್ಮ ತತ್ವ ಒಂದೇ ಆಗಿರೋದ್ರಿಂದ ಎಲ್ಲ ಶಾಖಾ ಮಠಗಳ ಶಿವಾಚಾರ್ಯರು ಬಹಳ ಸುಂದರವಾಗಿ ಧರ್ಮ ಕಾರ್ಯವನ್ನು ಮಾಡ್ತಾ ಇರೋದ್ರಿಂದ ಇಂಥ ಘೋರವಾದ ಕಲಿಕಾಲದಲ್ಲಿಯೂ ಕೂಡ ಜನರು ಧರ್ಮಕ್ಕಾಗಿ ಬರುವಂತಹದ್ದನ್ನು ನೋಡಿದರೆ ಆಯಾ ಭಾಗದ ಶಿವಾಚಾರ್ಯರು ಭಕ್ತರ ಜೊತೆಗೆ ಹೊಂದಿರುವಂತ ಒಂದು ಸಂಬಂಧ ಎಷ್ಟು ಪವಿತ್ರ, ಎಷ್ಟು ಸುಂದರ ಅನ್ನುವಂಥದ್ದು ನಮಗೆಲ್ಲ ಗುರುತಾಗ್ತದೆ. ಇವತ್ತ ಗೋವಿನಕೋವಿಯ ಹಾಲಸ್ವಾಮಿ ಮಠ ಕಳೆದ ಅನೇಕ ತಲೆಮಾರಿನಿಂದ ಕಾಶಿ ಪೀಠದ ಶಾಖಾ ಮಠವಾಗಿ ಅವರು ಬಂದಂತ ಸ್ವಾಮಿಗಳು ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಿದರೂ ಕೂಡ ಭಕ್ತೋದ್ಧಾರ ಕಾರ್ಯವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ಸದ್ಯದ ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಶಿವಾಚಾರ್ಯ ಸ್ವಾಮಿಗಳವರು ಇವತ್ತು ಈ ಮಠದ ಉತ್ತರಾಧಿಕಾರಿಯ ಪಟ್ಟಾವನ್ನು ಸ್ವೀಕಾರ ಮಾಡಿದ್ದಾರೆ. ಬೆಳಗ್ಗೆ ಪ್ರಾತಃ ಕಾಲ ಆರು ಗಂಟೆಗೆ ಜಗದ್ಗುರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಅವರಿಗೆ ಬಹಳ ಸುಂದರವಾಗಿ ಮಂಗಲ ಸ್ನಾನ ನಡೀತಾ ಇದೆ. ಈ ಭಾಗದ ಅರ್ಚಕ ಪುರೋಹಿತರು ಶ್ರೀರುದ್ರವನ್ನ ಪಠನ ಮಾಡ್ತಾ ಎಲ್ಲಾ ದ್ರವ್ಯಗಳಿಂದ ಅವರಿಗೆ ಅಭಿಷೇಕ ಮಾಡಿ ದೇಹವನ್ನು ಶುದ್ಧ ಮಾಡ್ತಾ ಇದ್ರು, ಪವಿತ್ರವನ್ನಾಗಿ ಮಾಡ್ತಾ ಇದ್ರು.
ನಾವು ಪಾದ ಇಟ್ಕೊಂಡು ಒಂದು ತಾಸು ತನಕ ಕುತ್ಕೊಂಡಿದ್ವಿ. ಅವಾಗ ಒಂದು ವಿಚಾರ ನಮ್ಮ ಮನಸ್ಸಿನಲ್ಲಿ ಬರ್ತಾ ಇತ್ತು. ಸ್ವಾಮೀಜಿಯರು ಅರಿಶಿನ ಹಚ್ಚಿಕೊಂಡು ಜಗದ್ಗುರುವರ ಪಾದ ಮಸ್ತಕದ ಮೇಲೆ ಇಟ್ಟುಕೊಂಡು ಎಲ್ಲ ಶಿವಾಚಾರ್ಯ ಕಡೆಯಿಂದ, ಜಗದ್ಗುರುವರ ಕಡೆಯಿಂದ, ಭಕ್ತಾದಿಗಳ ಕಡೆಯಿಂದ ಮಹಾ ಮಸ್ತಕಾಭಿಷೇಕ ಮಾಡಿಕೊಂಡು ಪಟ್ಟಾಭಿಷೇಕ ಆಗ್ತದ, ಪಲ್ಲಕ್ಕಿ ಉತ್ಸವವನ್ನು ಮಾಡಿಕೊಂತಾರೆ. ಅದ್ರ ಒಂದು ಉನ್ನತವಾದ ಸ್ಥಾನಕ್ಕೆ ಬಂದ್ರು ಅವರು. ಈ ಉನ್ನತವಾದ ಸ್ಥಾನದಲ್ಲಿದ್ದಂಥ ವ್ಯಕ್ತಿ ಮತ್ತೊಮ್ಮೆ ಅರಿಶಿನ ಹಚ್ಚಿಕೊಂಡು ಪಟ್ಟ ಬಿಟ್ಟ ಬಾಸಿಂಗ ಕಟ್ಟಿಕೊಂತಾನಲ್ಲ ಅನ್ನುವಂಥ ವಿಚಾರ ನಮ್ಮ ಮನಸ್ಸಲ್ಲಿ ಬರ್ತಾ ಇತ್ತು. ಆದ್ರೆ ಅನಿವಾರ್ಯತೆ ಇದೆ, ಪುತ್ರವರ್ಗ ಪರಂಪರ, ಮುಂದೆ ಮಠಕ್ಕೆ ಮಾಡಬೇಕಾದ್ರೆ ಇವ್ರ ಮಕ್ಕಳನ್ನೇ ಮಾಡಬೇಕು. ಆಗಲಿ ಕಾಲಾಯ ತಸ್ಮೈ ನಮಃ ಅಂತ ತಿಳ್ಕೊಂಡು ನಾವು ಮೌನವಾಗಿ ಸಮ್ಮತಿಯನ್ನು ಕೊಟ್ಟಿದ್ವಿ. ಅದಿಷ್ಟೆಲ್ಲ ಕಾರ್ಯಕ್ರಮ ಮಾಡಿಕೊಂಡ ಮೇಲೆ ಬಹುತೇಕ ಅವ್ರ ಮನಸ್ಸಿನಲ್ಲಿ ಸ್ವತಃ ಸ್ಫೂರ್ತಿಯಿಂದ ಒಂದು ವಿಚಾರ ಬಂತು, ನಾನಿಷ್ಟು ಎತ್ತರಕ್ಕೆ ಮತ್ತೆ ಕೆಳಗ ಪತಿತನಾಗೋದು ಚೆನ್ನಾಗಿಲ್ಲ, ನಾನು ಉತ್ತರೋತ್ತರವಾಗಿ ಮೇಲೆ ಹೋಗಿ ಭಕ್ತರಿಗೆ ಆಶೀರ್ವಾದ ಮಾಡಬೇಕೇ ವಿನಃ ಭಕ್ತರಂತೆ ನಾನು ಕೂಡ ಗೃಹಸ್ಥನಾಗಿರೋದು ಚೆನ್ನಾಗಿಲ್ಲ ಅನ್ನುವಂಥ ವಿಚಾರ ಸ್ವಯಂ ಸ್ಫೂರ್ತಿಯಿಂದ ಒಂದು ವಿರಕ್ತಿ ಭಾವರಲ್ಲಿ ಬಂತು. ನಮ್ಮ ಅನೇಕ ಶಾಖಾ ಮಠಗಳು ಇಂಥ ಪ್ರಸಂಗಗಳಾಗಿದ್ದಾವೆ. ಬಾಗಲಕೋಟೆ ಜಿಲ್ಲೆಯೊಳಗೆ ಒಂದು ಬಿಲ್ ಕೆರೂರ್ ಅನ್ನುವಂಥ ಊರು, ಅದು ಪುತ್ರವರ್ಗದ ಮಠನೇ. ಒಬ್ಬನೇ ಮಗ ಪಟ್ಟ ಮಾಡಿಕೊಂಡ್ರ ಮುಂದ ವಂಶ ಇಲ್ಲ, ಲಗ್ನ ಮಾಡಿಕೊಂಡ್ರ ಪಟ್ಟ ಇಲ್ಲ ಅನ್ನುವಂಥ ವಿಚಾರದಲ್ಲಿ ವಂಶ ಏನಾದರೂ ಆಗಲಿ ಭಕ್ತರ ವಂಶವನ್ನ ಉದ್ಧಾರ ಮಾಡ್ಲಿಕ್ಕೆ ನಾನು ಪಟ್ಟ ಅಂತ ತಿಳ್ಕೊಂಡು ಪಟ್ಟಾಭಿಷೇಕ ಮಾಡಿಕೊಂಡ್ರು ಅವರು. ಮಹಾರಾಷ್ಟ್ರದಲ್ಲಿ ಗೌಡಗಾಂವ್ ಅಂತಕ್ಕಂಥ ಒಂದು ಊರು, ಅದು ರಂಭಾಪುರಿ ಪೀಠದ ಶಾಖಾ ಮಠ. ಅಲ್ಲಿ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ಮಠಕ್ಕ ಪಟ್ಟಾಧಿಕಾರಿ ಇಲ್ಲದೆ ಹಾಗೇ ನಡೀತಾ ಇದೆ. ಆದ್ರೊಬ್ಬ ಉತ್ತರಾಧಿಕಾರಿ ಕಾಶಿ ಬಂದು ಕಲ್ತು ಪಟ್ಟಾಭಿಷೇಕ ಮಾಡಿಕೊಂಡು ಇವತ್ತು ಅವರು ದೊಡ್ಡ ಸ್ಥಾನದಲ್ಲಿದ್ದಾರೆ. ಹೀಗೆ ಮನುಷ್ಯನ ಮನಸ್ಸಿನಲ್ಲಿ ವಿರಕ್ತಿ ಭಾವನಾ ಬಂತು ಅಂದ್ರೆ ಅವ ತನ್ನ ಉದ್ಧಾರವನ್ನಷ್ಟೆಲ್ಲ ಜಗೋದ್ಧಾರವನ್ನು ಕೂಡ ಮಾಡತಕ್ಕಂಥ ಸಾಮರ್ಥ್ಯವನ್ನು ಪಡ್ಕೊಂತಾನೆ. ತ್ಯಾಗ ಜಗತಿ ಪೂಜ್ಯಂತೆ ಪಶು ಪಾಷಾಣ ಪಾದಪಾಹ. ಮನುಷ್ಯ ಜಗತ್ತಿನಲ್ಲಿ ಗೌರವವನ್ನು ಪಡ್ಕೋಬೇಕಾದ್ರೆ, ಉನ್ನತ ಸ್ಥಾನಮಾನ ಸಿಗಬೇಕಾದ್ರೆ ತ್ಯಾಗವೇ ಬಹಳ ದೊಡ್ಡದು. ಬುದ್ಧ ಚಕ್ರವರ್ತಿ ಆಗುವಂಥವ ತ್ಯಾಗ ಮಾಡಿ ಜ್ಞಾನಿಯಾದ. ಮೊನ್ನೆ ಮೊನ್ನೆ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ವಿ, ಒಬ್ಬ ವಿದೇಶದ ಒಬ್ಬ ಉದ್ಯೋಗಪತಿ ಮಗ, ಒಬ್ಬನೇ ಮಗ, ಅವನಿಗೆ ಆಸ್ತಿ ಏನಪ್ಪ ಅಂದ್ರೆ ಹದಿನಾಲ್ಕು ಸಾವಿರ ಕೋಟಿಯ ಮಾಲಕವ. ಹದಿನಾಲ್ಕು ಸಾವಿರ ಕೋಟಿಯ ಮಾಲಕ ಅವರ ತಂದೆ, ಅವನಿಗೆ ಒಬ್ಬನೇ ಮಗ. ಆದ್ರೆ ಅದೆಲ್ಲ ಆಸ್ತಿಗೆ ತಿಲಾಂಜಲಿ ಕೊಟ್ಟು ಸನ್ಯಾಸಿಯಾಗಿ ಭಿಕ್ಷಾ ಬೇಡ್ಕೊಂಡು ಊಟ ಮಾಡ್ತಾರೆ, ಅದ್ರಲ್ಲಿ ಆನಂದ ಪಡಿತಾ ಇದ್ದಾರೆ. ಅಂದ್ರೆ ಅರ್ಥ ಏನು ಅಂದ್ರೆ ನಿಸ್ಪೃಹಸ್ಯ ತೃಣಂ ಜಗತ್. ಮನುಷ್ಯನ ಮನಸ್ಸಿನಲ್ಲಿ ನಿಸ್ಪೃಹ ಭಾವನೆ ಬಂತು ಅಂದ್ರೆ ಜಗತ್ತು ಅವನಿಗೆ ತೃಣ ಸಮಾನ ಅಂತ ಕರೀತಾರೆ. ಹಾಗೆ ತ್ಯಾಗ ಅನ್ನುವಂಥದ್ದೇನು ಗುಣ ಅದ, ಅದು ಎಲ್ಲ ಗುಣಗಳಿಗಿಂತ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಸದ್ಗುಣ ಅದು. ಇವತ್ತು ನಮ್ಮ ಮಹಾಲಿಂಗ ಹಾಲಸ್ವಾಮಿಯ ಮನಸ್ಸಿನೊಳಗ ಇಂಥ ಒಂದು ಸದ್ಭಾವನೆ ಸದ್ಗುಣ ಇವತ್ತು ಪ್ರಾದುರ್ಭಾವ ಆಗಿದ್ದು ಬಹುತೇಕ ಎಲ್ಲ ಹಾಲಸ್ವಾಮಿಗಳ ಮಠಕ್ಕೊಂದು ಆದರ್ಶ ಅನ್ನುವಂಥ ಮಾತನ್ನು ಹೇಳ ಬಯಸ್ತಾ ಇದ್ದಾರೆ. ರಾಂಪುರ್ ಹಾಲಸ್ವಾಮಿ ಮಠಕ್ಕೂ ಕೂಡ ಲಿಂಗೈಕ್ಯ ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮಿಗಳವರನ್ನ ಪಟ್ಟಾಭಿಷೇಕ ಮಾಡೋ ಕಾಲಕ್ಕೆ ನೀವು ಪಟ್ಟಾಗಿ ಮುಂದೆ ಲಗ್ನ ಆಗಬಾರ್ದು ಅಂತ ತಿಳ್ಕೊಂಡು ಕಂಡೀಷನ್ ಮಾಡಿ ಪಟ್ಟ ಮಾಡಿದ್ವಿ. ಅವ್ರು ಅದೇ ಪ್ರಕಾರವಾಗಿ ನಡ್ಕೊಂಡ್ರು. ಸ್ವಲ್ಪ ದಿವಸದೊಳಗ ಆ ಮಠವನ್ನು ಎಷ್ಟು ಉಚ್ಛ್ರಾಯ ಸ್ಥಿತಿಗೆ ಒಯ್ದ್ರಲ್ಲ, ಅದೇನು ಅವರಿಗೆ ದೃಷ್ಟಿ ಆಯ್ತೋ ಗುರುತಿಲ್ಲ, ಅವರು ಅಕಾಲದಲ್ಲಿ ಲಿಂಗೈಕ್ಯರಾಗ್ತಕ್ಕಂಥ ಸನ್ನಿವೇಶ ಬಂತು. ಇವತ್ತು ಹಾಲಸ್ವಾಮಿ ಮಠದಲ್ಲಿರ್ತಕ್ಕಂಥ ಎಲ್ಲಾ ಸ್ವಾಮಿಗಳು ಗೃಹಸ್ಥರೇ ಅದರ ಪ್ರಾಯ. ಆದ್ರೆ ಗೋವಿನ ಕೋವಿಯ ಸ್ವಾಮೀಜಿಯವರು ಇವತ್ತು ಈ ಆಶ್ರಮವನ್ನು ನಾನು ನಿರಂತರವಾಗಿ ನಡೆಸ್ತೀನಿ, ಮುಂದೆ ನನ್ನ ತರುವಾಯ ಉತ್ತರಾಧಿಕಾರಿ ಮಾಡುವಂತ ಪ್ರಸಂಗ ಬಂದಾಗ ಹಾಲಸ್ವಾಮಿ ಏನು ಬುದ್ಧಿ ಕೊಡ್ತಾನೆ ಅದನ್ನು ಮಾಡೋಣ ಅಂತ, ಈಗ ಯಾಕೆ ಅದನ್ನು ವಿಚಾರ ಮಾಡೋದು ಅಂತ ತಿಳ್ಕೊಂಡು ಈಗ ಸದ್ಯ ನಾನು ನನ್ನ ವ್ರತವನ್ನು ಮಾಡ್ತಾ, ಪೂಜಾ ಪುನಸ್ಕಾರ ಮಾಡ್ತಾ, ಸಮಾಜವೇ ನನ್ನ ಪರಿವಾರ, ಸಮಾಜದ ಎಲ್ಲ ವರ್ಗಗಳ ಮಕ್ಕಳೇ ನನ್ನ ಮಕ್ಕಳು ಅನ್ನುವಂಥ ಭಾವ ಇಟ್ಟುಕೊಂಡು ಆ ಮಕ್ಕಳ ಶಿಕ್ಷಣಕ್ಕಾಗಿ ಆಗಲಿ, ಆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಆಗಲಿ ಇನ್ನು ಅನೇಕ ಯೋಜನೆಗಳನ್ನು ಮಾಡಿಕೊಂಡು ಈ ಭಾಗದೊಳಗ ಕಾಶಿ ಪೀಠದ ಒಬ್ಬ ಆದರ್ಶ ಶಿವಾಚಾರ್ಯನಾಗಿ ಕಾರ್ಯವನ್ನು ಮಾಡ್ತಾನಂತಕ್ಕಂಥ ವಿಶ್ವಾಸ ನಮಗೆ ಇವತ್ತು ಬಂದಿದೆ. ಬಹಳ ಖುಷಿಯನ್ನು ತಂದಿರತಕ್ಕಂಥದ್ದು. ಅದಕ್ಕೆ ಹಾಲಸ್ವಾಮಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ಹಮ್ಮಿಕೊಳ್ಳುವಂತಹ ಎಲ್ಲ ಕಾರ್ಯಗಳಿಗೆ ನೀವು ತನು ಮನ ಧನದಿಂದ ಸೇವೆ ಸಲ್ಲಿಸಿದ್ರೆ ಈ ಗೋವಿನ ಕೋವಿಯ ಕೀರ್ತಿ ದೇಶ ತುಂಬೆಲ್ಲ ಹರಡಲಿಕ್ಕೆ ಸಾಧ್ಯವಾಗ್ತದೆ. ಒಬ್ಬ ವ್ಯಕ್ತಿ ಅಷ್ಟು ತ್ಯಾಗ ಮಾಡಿದ ಅಂದ್ರೆ ಜಗತ್ತೇ ಉದ್ಧಾರ ಆಗುವಂತಹ ಸನ್ನಿವೇಶ ಇರ್ತದೆ. ಅಂತ ಒಂದು ಶಕ್ತಿ ಸಾಮರ್ಥ್ಯವನ್ನ ಜಗದ್ಗುರು ವಿಶ್ವಾರಾಧ್ಯರು ನಮ್ಮ ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಅವರಿಗೆ ಮುದ್ದಾಮ್ ನಾವು ಶಿವಾಚಾರ್ಯ ಯಾಕೆ ಬಳಸ್ತೀವಿ ಅಂತಂದ್ರೆ, ಇವ್ರ ಮುಂದೆ ಗೃಹಸ್ಥರಾಗ್ತಾ ತಿಳ್ಕೊಂಡು ಸ್ವಾಮಿ ಅಂತಿದ್ವಿ. ಇನ್ನಾಗೋದಲ್ಲ ಅಂದ ಮೇಲೆ ಅವ್ರ ಹೆಸರು ಶಟಸ್ಥಲ ಬ್ರಹ್ಮ ಶಿವಯೋಗಿ ವಿಶ್ವಾರಾಧ್ಯ ಮಹಾಲಿಂಗ ಶಿವಾಚಾರ್ಯ ಅಂತಕ್ಕಂಥ ಹೆಸರು ಇನ್ಮೇಲೆ ರೂಢಿ ಆಗ್ಲಿರ್ತಕ್ಕಂಥ ಮಾತನ್ನು ತಿಳಿಸಿ, ಮೊದಲು ಮೊದಲು ನಮಗೆಲ್ಲ ಅನಿಸಿತ್ತು ಇವರೆಲ್ಲ ಆಮಂತ್ರಣ ಕೊಡ್ಲಿಕ್ಕೆ ಬಂದಾಗ, ಇವತ್ತು ಪಟ್ಟಕರ ನಾ ಲಗ್ನಕ್ಕೆ ಇಂಥ ಪಟ್ಟಕ್ಕೆ ನಾವು ಯಾಕೆ ಹೋಗ್ಬೇಕು, ಅಲ್ಲೇ ಎಡಕ ಬಲಕ್ಕಿದ್ದು ಸ್ವಾಮಿ ಕಡೆ ಮಾಡ್ಕೊಂಡ್ಬಿಟ್ರೆ ಆಯ್ತಲ್ಲ ಅಂತಕ್ಕಂಥ ಮಾತು ಅಂದಿದ್ವಿ. ಇಲ್ಲ, ಅದು ಏನಾದ್ರೂ ತಾವು ಬರಬೇಕು ಅಂತಕ್ಕಂಥ ಅಪೇಕ್ಷೆ ಪಟ್ಟು ಈ ಪಟ್ಟಾಭಿಷೇಕ ಬರೋಕ್ಕಿಂತ ಮೊದಲು ಒಂದ್ಸರಿ ಮಠಕ್ಕೆ ಪಾದಾರ್ಪಣೆ ಮಾಡಿಕೊಂಡು ಎಲ್ಲವನ್ನು ತೋರಿಸಿದ್ರು. ಅಂತೂ ಜಗತ್ತಿನವರು ಎರಡು ದಿವಸ ಈ ಗ್ರಾಮದಲ್ಲಿ ವಾಸ್ತವ್ಯ ಮಾಡ್ಯಾರ ಅಂತಂದ್ರೆ ಅದರ ಒಂದು ಪ್ರಯೋಜನ ತಗೋಬೇಕು ಅನ್ನುವಂಥ ಬಹಳ ದೊಡ್ಡ ಮನಸ್ಸು ಮಾಡಿ ನಮ್ಮ ಮಾಲಿಂಗ ಹಾಲಸ್ವಾಮೀಜಿಯವರು ಅಂತ ಸಂಕಲ್ಪವನ್ನು ಮಾಡಿದ್ದಾರೆ. ಅವರ ಸಂಕಲ್ಪವನ್ನ ಅವರ ಪರಂಪರೆ ಎಲ್ಲ ಸ್ವಾಮಿಗಳು ಅವರಿಗೆ ಪೂರ್ಣ ಮಾಡಲಿ. ಜಗದ್ಗುರು ವಿಶ್ವಾರಾಧ್ಯರ ಪೂರ್ಣ ಆಶೀರ್ವಾದ ಅವರ ಮೇಲಿದೆ. ಎಲ್ಲ ಪೀಠಾಚಾರ್ಯರ ಪರಮಾಚಾರ್ಯ ಮಂಗಲಾಶೀರ್ವಾದವನ್ನು ಪಡ್ಕೊಂಡು ಒಬ್ಬ ಯೋಗ್ಯ ಶಿವಾಚಾರ್ಯನಾಗಿ ನಮ್ಮ ಹೊನ್ನಾಳಿ ಮಠದ ಶಿವಾಚಾರ್ಯರ ಜೊತೆ ಜೊತೆಯಲ್ಲಿ ಈ ಭಾಗದಲ್ಲಿ ಯಾವಾಗಲೂ ಧಾರ್ಮಿಕ ಕಾರ್ಯಕ್ರಮ ಮಾಡಿಕೊಂಡು ಹೋಗ್ಲಿ ಅಂತಕ್ಕಂಥ ಶುಭಾಶೀರ್ವಾದವನ್ನು ಮಾಡ್ತಾ ಇದ್ದೇವೆ. ಹೊಳೆ ಆ ಕಡೆ ಇವತ್ತು ನಾವು ಅಡ್ಡಾಡ್ಕೊಂತ ಹೊಳೆ ದಂಡಿಗೆ ಹೋಗಿದ್ವಿ. ಆ ಹೊಳೆ ಹಚ್ಚಿಕಿರ್ತಕ್ಕಂಥ ಊರು ಯಾವುದಂತ ಕೇಳುವ ರಾಂಪುರ್ ಅಂತ ಹೇಳಿದ. ಅಯ್ಯೋ, ಇಲ್ಲೇ ಅದಲ್ಪ ರಾಂಪುರ್ ಅನ್ನಿಸ್ತವ. ಇವತ್ತು ರಾಂಪುರಿನ ಹಾಲಸ್ವಾಮಿ ಮಠನೂ ಕೂಡ ಎಲ್ಲ ಹಾಲಸ್ವಾಮಿಗಳ ಮಠಗಳಿಗೆ ಮುಖ್ಯ ಕೇಂದ್ರ ಅದು. ಇವತ್ತು ಅಲ್ಲಿನೂ ಕೂಡ ಸ್ವಾಮೀಜಿಯವರು ಅಕಸ್ಮಾತ್ ಆಗಿ ಲಿಂಗೈಕ್ಯರಾದ ಕಾರಣ ಉತ್ತರಾಧಿಕಾರಿಯನ್ನೇ ನಿಯಮಿಸದ್ರೆ ಅವರು ಲಿಂಗೈಕ್ಯ ಆದ ಕಾರಣಕ್ಕೆ ಸ್ವಲ್ಪ ಇನ್ನೂ ತೊಂದರೆ ಇದೆ. ಆ ತೊಂದರೆಯನ್ನು ನಿವಾರಣೆ ಮಾಡಲಿಕ್ಕೆ ರಾಂಪುರ್ ಹಾಲಸ್ವಾಮಿ ಮಠದ ಎಲ್ಲ ಅಣ್ಣ ತಮ್ಮಂದಿರು ತಮ್ಮ ಒಮ್ಮತದ ವಿಚಾರವನ್ನ ಸನ್ನಿಧಿಯವರು ಅಪ್ಪಣೆ ಕೊಡಿಸಿದ್ದಾರೆ. ಆದಷ್ಟು ಶಿವರಾತ್ರಿ ಆದ ಮೇಲೆ ನಾವು ಅವಶ್ಯವಾಗಿ ಬಂದು ಆ ವಂಶಸ್ಥರಲ್ಲಿ ಯಾರು ಯೋಗ್ಯ, ಹೇಗೆ ಅಂತ ಈ ಸ್ವಾಮಿ ಹೇಳಿದ್ರಲ್ಲ, ನಾನು ಇದೇ ಆಶ್ರಮದಲ್ಲಿ ಮುಂದುವರಿತೆ ಅಂತಕ್ಕಂಥ ಅಂಥ ಒಂದು ಭಾವನೆಯುಳ್ಳಂಥ ವ್ಯಕ್ತಿಗಳನ್ನು ಆರಿಸಿ ಅವರ ಪರಂಪರೆಯಂತೆ ಹಾಲಸ್ವಾಮಿ ಆಶೀರ್ವಾದ ಪಡ್ಕೊಂಡು ಆದಷ್ಟು ಬೇಗನೆ ಅಲ್ಲಿ ಕೂಡ ಒಂದು ಪಟ್ಟಾಭಿಷೇಕ ಮಾಡ್ತಕ್ಕಂಥ ಯೋಗ ಬರ್ತದ ಅನ್ನುವಂಥ ಮಾತನ್ನು ಕೂಡ ತಿಳಿಸ್ತಾ, ಎರಡು ದಿನಗಳ ಕಾರ್ಯಕ್ರಮ ನಿನ್ನೆ ಜಗದ ಅಡ್ಡಪಲ್ಲಕ್ಕಿ ಮಹೋತ್ಸವ ನಾವು ಬರ್ಲಿಕ್ಕೆ ಬಹಳ ತಡವಾದ ಕಾರಣ ಅದು ಜಲ್ದಿ ಬರ್ತಾರಂತ ತಿಳ್ಕೊಂಡು ಬೆಳಕಿನ ವ್ಯವಸ್ಥೆ ಇರಲಿಲ್ಲ. ಆದರೂ ಕೂಡ ಇದ್ದ ಬೆಳಕಿನೊಳಗೆ ಬಹಳ ಅಭೂತಪೂರ್ವದ ಅಡ್ಡಪಲ್ಲಕ್ಕಿ ಮಹೋತ್ಸವ ನೀವೆಲ್ಲ ಮಾಡಿದರೆ. ಇವತ್ತಿನ ಕಾರ್ಯಕ್ರಮ ಕೂಡ ಬಹಳ ಸರ್ವಾಂಗ ಸುಂದರವಾಗಿ ನೆರವೇರಿದಾವೆ. ಗೋವಿನ ಕೋವಿಯ ಹಾಲಸ್ವಾಮಿ ಮಠದ ಕೀರ್ತಿ ಉತ್ತರೋತ್ತರವಾಗಿ ನಮ್ಮ ಮಹಾಲಿಂಗ ಹಾಲಸ್ವಾಮಿ ಶಿವಾಚಾರ್ಯ ಮುಖಾಂತರ ಆಗ್ಲಂತಕ್ಕಂಥ ಶುಭ ಹಾರೈಕೆಯನ್ನು ಕೊಟ್ಟು ಜಗದ್ಗುರು ವಿಶ್ವಾರಾಧ್ಯ ರಕ್ಷಾ ಕವಚವನ್ನು ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದೇವೆ. ನೀವು ಹೇಗಾದ್ರೂ ಶಿವಾಚಾರ್ಯ ಆದ್ರೆ ಎಲ್ಲಿ ಹೋದ್ರೆ ಯಾರೂ ಕೇಳಂಗಿಲ್ಲ ನಿಮ್ಮನ್ನ, ಮನೆಗೆ ಬರ್ಬೇಕನ್ನುವಂಥದ್ದೇನು ವಿಚಾರ ಇರಂಗಿಲ್ಲ. ಅದಕ್ಕೆ ನೀವೆಲ್ಲ ನಿಮ್ಮ ಭಕ್ತಾರಿ ಕರ್ಕೊಂಡು ಕಾಶಿಗೂ ಅವಶ್ಯವಾಗಿ ಬರ್ರಿ ಅನ್ನುವಂಥ ಮಾತನ್ನು ಕೂಡ ತಿಳಿಸ್ತಾ, ಕಾಶಿ ಪೀಠದ ಜಗದ್ರವರು ಈ ಭಾಗದಲ್ಲಿ ಎಲ್ಲೇ ಬಂದಾಗ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು, ಇನ್ನು ಹೆಚ್ಚಿನ ಅಭ್ಯಾಸವನ್ನು ನೀವೆಲ್ಲ ಮಾಡಬೇಕು ಅನ್ನುವಂಥ ಮಾತನ್ನು ತಿಳಿಸಿ ಪೀಠದ ಆಶೀರ್ವಾದವನ್ನು ಅವರಿಗೆ ಮಾಡ್ತಾ ಇದ್ದೇವೆ. ಅವರ ಆಶೀರ್ವಾದವನ್ನು ಸ್ವೀಕರಿಸಿ ತಮ್ಮ ಸಂಕಲ್ಪದಲ್ಲಿ ದೃಢವಾಗಿ ಕಾರ್ಯವನ್ನು ಮಾಡ್ತಾ ಹೋಗಿರ್ತಕ್ಕಂಥ ಶುಭ ಹಾರೈಕೆಯನ್ನು ಕೊಟ್ಟು ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.